ಈ ವಿಡಿಯೋ ಹೂಸ್ ಬಿಡೋರು ಮಾತ್ರ ನೋಡ್ರಿ, ಹೂಸ್ ಬಿಡ್ಲಾರ್ದವ್ರು ನೋಡಕ್ ಹೋಗ್ಬೇಡ್ರಿ.
ಅಪ್ಪ ಅಪ್ಪ ಬ್ರೋಕರ್ ಸರ್ ಹೊಂಟ್ರಪ್ಪ. ಏ ಹೌದಲ್ಲೋ, ಬಾ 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 ಬ್ರೋಕರ್ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ ನಮಸ್ಕಾರ ಸರ. ಅದೇ ನಾ ಹೇಳಿ ಆರಾಮ್ ನೋಡಿ, ನೀವು ಆರಾಮಿದ್ರಲ್ರಿ?
ಆರಾಮ್ ರೇ? ಆರಾಮ್ ಆರಾಮ್ ಆರಾಮ್.
ಅದೇ ನಾ ಹೇಳಿದೆ ಅಲ್ರಿ ನನ್ನ ಮಗಗೆ ಒಂದು ಕನ್ಯಾ ನೋಡ್ರಿ ಅಂತೇಳಿ. ಭಾಳ ದಿನ ಆಯ್ತು ರೀ ಹೇಳಾಕತ್ ನೋಡ್ರಿ, ನನ್ನ ಮಗಂದ ಕನ್ಯಾ ಸರಿ ಬಿಡಿಸ್ರಿ.
ಇಲ್ರಿ, ಅದು ಒಂದು ಸಮಸ್ಯೆ ಐತಲ್ಲ ನಿಮ್ಮದು, ಹೂಸ್ ಫ್ಯಾಮಿಲಿ, ನಿಮ್ಗೆ ಅಂಥದ್ದೇ ನೋಡ್ಬೇಕು. ನಾನು ಹುಡ್ಕ್ಯಾಡಕತ್ತೀನಿ, ಎಲ್ಲಿ ಇಲ್ಲ. ಆದರೂ ಒಂದು ಐತಿ,
ನೋಡ್ರಿ ಹೆಂಗಾರ ಮಾಡಿ ಕೂಡಿಸ್ರಿ, ಪುಣ್ಯ ಬರ್ತದೆ ನಿಮ್ಗೆ.
ಒಂದು ಸ್ವಲ್ಪ ಕೇಳ್ತೀನಿ ಅವ್ರಿಗೆ, ಕೇಳಿ ಹೇಳ್ತೀನಿ. ನೀವು ಫ್ರೀ ಇದ್ರಪ್ಪ ಅಂದ್ರೆ
ಏ ಫ್ರೀ ನಾ ಯಾವಾಗಲೂ ಫ್ರೀನೇ ಅದೇವ್ರಿ, ಹೆಂಗಾರ ಮಾಡಿ ಕನ್ಯಾ ಇದೊಂದು ಕೂಡಿಸ್ಬಿಡ್ರಿ, ಕಾರ್ಯ ಮಾಡಿಬಿಡ್ರಿ.
ಹೌದಾ? ಆಯ್ತು, ಹಂಗಂದ್ರೆ ಅವ್ರಿಗೆ ಕೇಳಿ ನಿಮಗೆ ಫೋನ್ ಮಾಡಿ ಹೇಳ್ತೀನಿ, ಬಂದು ಬಿಡಾಕತ್ರತ್.
ಹಾಂ ಆಯ್ತು ರೀ, ಭಾಳ ಚಲೋ ಆಕತ್ ನೋಡ್ರಿ ಈಗ ನಿಮ್ಗೆ.
ಹಾಂ, ನೀ ಆರಾಮಿರಪ್ಪ, ಏನು ಟೆನ್ಷನ್ ಮಾಡ್ಕೋಬೇಡ, ಮಾಡ್ಸು ನಿನಗೆ ಪಟ್ಕನಂಗ.
ಓಕೆ ಹೋಗ್ಬಿಡ್ರಿ ಅಣ್ಣಾರ, ಮರಿಬೇಡ್ರಿ ಅಣ್ಣಾರ. ಇದೊಂದು ಹ್ಞೂ ಹ್ಞೂ ಹಂಗೆ ಹಿಂಗೆ ಮಾಡಿ ಒಂದು ಮಾಡಿಸ್ಬಿಡ್ರಿ ಕಲ್ಯಾಣ ಕಾರ್ಯ. ನಿಮ್ಗೆ ಚಿರುಣಿ ಆಗಿರ್ತೀನಿ, ಮಾಡ್ರಿ ಅಣ್ಣ, ಮಾಡಿಸ್ರಿ ಅಣ್ಣ, ಮಾಡಿಸ್.
ಮಾಡ್ಸು ಮಾಡ್ಸು.
ನೀನು ಯೋಚನೆ ಮಾಡಬೇಡ, ಅವ್ರದ್ದು ಹೂಸ್ ಬಿಡು ಫ್ಯಾಮಿಲಿ, ನಮ್ದು ಹೂಸ್ ಬಿಡು ಫ್ಯಾಮಿಲಿ, ಎಲ್ಲ ಜೋಡ್ ಆಗ್ತದ. ದೇವ್ರ ಒಳ್ಳೆ ಕೃಪೆ ಕಲ್ಯಾಣ ಕಾರ್ಯ ಮಾಡ್ತಾನೆ. ನಿಮ್ಮ ಅವ್ಗ ಹೇಳಂಬ ವಿಷಯ ಹೇಳಿ ಫೋನ್ ಮಾಡ್ತಾರೆ, ಫೋನ್ ಮಾಡೋಣ ಹೋಗೋ ಮಕ್ಕಳು.
ಫೋನಾರ ಹಚ್ಚುನ್ ತಡಿಯಪ್ಪ, ಇವ್ರಿಗೊಂದು ಹೇಳ್ಬಿಡು, ಮತ್ತೆ ಯಾಕೆ ಕಿರಿಕಿರಿ ಇವ್ರದ್ದು.
ಹೇ ಫೋನ್ ಬಂದಾದ, ಫೋನ್ ಎತ್ತು, ನೀ ಫೋನ್ ಎತ್ತು, ನೀ ಫೋನ್ ಎತ್ತು, ಫೋನ್ ಎತ್ತು, ಫೋನ್ ಎತ್ತಲೇ, ಫೋನ್ ಎತ್ತಲೇ, ಫೋನ್ ಎತ್ತಲೇ.
ಯಾರ ಫೋನ್ ಹಚ್ಚ? ಏ ಬ್ರೋಕರ್ ಬ್ರೋಕರ್ ಫೋನ್ ಹಚ್ಚಾನ. ಹಲೋ ನಮಸ್ಕಾರ ಹೇಳ್ರಿ.
ಹಾಂ ಹಲೋ ರೀ, ಅದು ಮಾತಾಡೀನಿ ನಾನು, ಅವ್ರದ್ದು ಹೂಸ್ ಬಿಡು ಫ್ಯಾಮಿಲಿ ಐತಿ. ಮತ್ತು ಆ ತಂಗಳಪ್ಪನ ಪ್ಲಾಟ್ ಐತಲ್ಲ, ಆ ಕಡೆ ನಿಮ್ಮ ಹೆಣ್ಮಕ್ಳ ಮಗನ ಕರ್ಕೊಂಡ್ ಬಂದುಬಿಡ್ರಿ, ಮತ್ತು ಇವತ್ತು ಮಾತಾಡ್ಬಿಡುನತ್ತ ಬಂದುಬಿಡ್ರಿ ಆ ಕಡೆ.
ಹೌದ್ರಿ ಅಣ್ಣ, ಭಾಳ ಬಂಗಾರ ಐತಲ್ರಿ ಅಣ್ಣಾರ. ತಂಗಳಪ್ಪನ ಪಾಡಿ ಇಲ್ರಿ, ಬಂದೆ ಆ ಮಂಗಳವಾಡಿ ಬಾಗ್ಲಾಗ ಬಂದೆ ರೀ, ಬರ್ತೇನೆ ಹಂಗ ದಾಟು ಬಂದು ಬಂದೆ ರೀ.
ಹಾಂ ಹಾಂ ಅಲ್ಲೇ ಅಲ್ಲೇ ನಾ ಅಲ್ಲೇ ಇರ್ತೀನಿ, ಬಂದುಬಿಡ್ರಿ ನೀವು. ಇಲ್ರಿ, ನಮಸ್ಕಾರ.
ಹಾಂ ಆಯ್ತು ರೀ, ಆಯ್ತು ರೀ, ನಮಸ್ಕಾರ ನಮಸ್ಕಾರ, ಆಯ್ತು ನಮಸ್ಕಾರ
ಅಯ್ಯೋ ಟೈಮ್ ಒಂದು ಆಯ್ತು, ಇವ್ರು ಒಂದು ಬರೋಲ್ರು, ಇನ್ನ ಎಲ್ಲಿದಾರು ಏನು ಇವರು?
ನಮಸ್ಕಾರ ರೀ.
ಏ ಬರ್ರಿ, ನಿಮ್ಮ ಸಂಬಂಧ ಕಾಯಾಕತ್ತೀನಿ, ಎಷ್ಟೊತ್ತು ಮಾಡ್ತೀರಿ? ಬರ್ರಿ ಹೋಗುನು, ಕಾಯಕತ್ತಿ ಬರ್ಬೇಕು ನೀವು, ಏನು ಟೈಮ್ ಏನು
ಇಲ್ರಿ ತಪ್ಪಾಯ್ತು, ಹೆಣ್ಮಕ್ಳು ರೆಡಿ ಆಗ್ಬೇಕಲ್ರಿ, ರೆಡಿ ಹಾಕಿ ಲೇಟ್ ಹಾಕದ್ ಬಾ ಬಾ, ಲೇಟ್ ಆಗೋದು ರೆಡಿ ಹಾಕ, ಅಲ್ಲಿ ಲೇಟ್ ಹಾಕದ್ ರೆಡಿ ಹಾಕ.
ಜಲ್ದಿ ಬರ್ರಿ. ಆ ಪಾಪ ನಿಮ್ಮ ಸಂಬಂಧ ಕಾಯಕತ್ತಾರಲ್ಲಿ. ನಾ ಐತೆ ಸಾವಕಾಶ ಬರ್ರಿ ಮತ್ತ. ಅನ್ನಾರ ಅನ್ನಾರ ಅಕ್ಕಾರ ಯಾರದ್ರಿ ಮೇಲೆ?
ಬರ್ರಿ, ಒಳ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಏ ಈಗಿನ ಬೀಗರ್ ಬಂದ್ರ ಚಾವಿ ತಗೊಂಡ್ಬರ್ತಾನ ತೋ ಜಲ್ದಿ.
ಇರ್ರಿ, ಆಗೋ ಲೇಟ್ ಆಗೋ.
ಸರಿ, ಸ್ವಲ್ಪ ಸರಿ ಜಲ್ದಿ ಬರ್ರಿ. ಬೀಗ್ರ ಕೂಡ್ ಬರ್ರಿ, ಬರ್ರಿ ಬರ್ರಿ, ಸರಿ ಕಡೆ ಬಾ ಕೂಡು.
ಆ ಗಂಡಿ ಒಂದು ಚೇರ್ ತೂರೇನ?
ಏ ಚೇರ್ ಹಾಕೋ.
ಬರ್ರಿ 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 ಬರ್ರಿ.
ಬರ್ರಿ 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 ಕುಂದ್ರಿ.
ಅಕ್ಕಾರ ಅದಾರಲ್ರಿ?
ಹಾಂ, ಹೇಳ್ತೀನಿ ಹೇಳ್ತೀನಿ. ನಾಷ್ಟ ತಗೋರಿ.
ಏ ಕಿನ ಬಿಗಿರಿ ನಾಷ್ಟ
ಪ್ಯಾನ್ ಸುದ್ದಿ ಪ್ಯಾನ್ ಹೇಳಿ. ಹಾಂ, ಪ್ಯಾನ್ ಚಾಲು ಆಯ್ತಪ್ಪ, ಚಲೋ ಆಯ್ತು ಈಗ.
ಪಾಟಪ್ಪ.
ಆರಾಮದಿ?
ಆರಾಮ ಆರಾಮ.
ಏ
ಏನು ಹೂಸ್ ಫ್ಯಾಮಿಲಿ ಗಂಟು ಬಿತ್ತಪ್ಪ ಅವನು ನೋಡಿದು.
ನಾಷ್ಟ
ಹಾಂ, ಹಳೆ ಕೊಡ್ರಿ ಹಂಗೆ ಮೊದಲ
ಕೊಡ್ತೇನೆ.
ನನ್ನ ಹೆಂಡತಿ ನಾನೇ ಯಾವಾಗ ತೊಮ್ಮ ಅಮ್ಮ ತಮ್ಮ ನಿಮಗ್ರಿ
ತೋರ್. ಇಲ್ಲ ತೋರ್ ತೋರ್.
ತಗೋರಿ. ಹಾಂ, ತಗೋರಿ. ನನ್ನ ಬಾಳೆ ತಿಂತೀರೇನು? ತಿಂತು ಬಾಳೆ ತಿನ್ನಿಲ್ಲ.
ಹುಡುಗರ್ ಸರ, ನಮ್ದು ಬಾಳ ಏನೈತಿ
ನನ್ನ ಹತ್ರನೂ ಒಂದು ಬಾಳೆಹಣ್ಣು ಐತ್ರಿ.
ಸರ, ಹುಡುಗಿ ಕರೆಸಲ್ಲ.
ಹಾಂ, ಹೇಳ್ತೀನಿ ಹೇಳ್ತೀನಿ. ಹುಡುಗಿನ ಕರ್
ಏ ಕಿನ ಮಗಳ ಕರ್ಕೊಂಬ ಜಲ್ದಿ.
ಚಾ ಕಾಸ್ರಿ ಹುಡುಗಿ ಬಾತೇನು ಪಾಟ್ನ ನೀರು ತಗೋರಪ್ಪ, ಹಂಗೆ ಬರಬರ್ಸು. ಹಾಂ, ಬರ್ ಬರ್ ಬರ್.
ಮೇರಿ ಜಾನ್, ಮೇರಿ ಜಾನ್.
ಏ ನಾನು ಹೇಳ್ತಿದ್ದ ಏ ಏ ಬಿಡಲೇ ಬಿಡ.
ಅಯ್ಯೋ ಮಗನ, ಹೊಡಿಬೇಡ್ರಿ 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 ಬ್ರೋಕರ್ ಸರ, ಬರ್ರಿ ಬರ್ರಿ. ಏ ಬ್ರೋಕರ್
ಬರ್ರಿ.
ಬರ್ರಿ ಬರ್ರಿ.
ಯಾಕೆ ಯಾಕೆ ಏನಾಯ್ತು?
ಹೊಡಕತ್ತಾರ ಬಂಗಾರದ ಬೇಡಿಗೆ.
ಇರ್ಲಿ ಇರ್ಲಿ ಇರ್ಲಿ, ಗೊತ್ತಾಗಿಲ್ಲ ಗೊತ್ತಾಗಿಲ್ಲ.
ಇರ್ಲಿ, ಗೊತ್ತಲ್ಲ ತಪ್ಪು. ಹಾಲು ಹಾಲು ಕುಡಿತಿದ್ರಿ ಯಾಕಂದ್ರೆ
ನೋಡ್ಬೇಕು ಇಲ್ಲಿ ಯಾರು ಅತ್ತಿ ಯಾರ ಮಗಳು.
ಇರ್ಲಿ, ಲೊಟ್ಟೆ ಹಾಕೋರಿ ಬಿಗ್ರ, ಲೊಟ್ಟೆ ಹಾಕೋರಿ.
ನಡಿ ಕುಂದ್ರ, ನಡಿ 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 ನಡಿ.
ಕುಂದ್ರ ಮಗ.
ಏ ನಡಿ ಒಳಗಡೆ. ಯಾಕೆ ಹಿಂಗೆ ಆಯ್ತದ?
ನಮ್ದೇ ಟೈಮ್ ಸುಮಾರು ಐತೆ ಹೇಳ್ರಿ, ನಮ್ಮ ಅಕೌಂಟಿಗೆಲ್ಲ ಬೇರೆ ಕೈಯಾಗಿದ್ದಾರೆ.
ಆಯ್ತು, ಅದು ಇಲ್ಲಿ ಹುಡುಗಿ ನೋಡತ್ತೇಳಿ ನೋಡು. ಚಾ ಕೊಡು, ಚಾ ಕೊಡ್ಕೊಡು.
ನೋಡಪ್ಪ ಹುಡುಗಿ ನೋಡು, ನೋಡಪ್ಪ ಈಗ ಹುಡುಗಿ ನೋಡು, ಆಮೇಲೆ ಇದು ಮಾಡ್ಬೇಡ. ಹುಡುಗಿ ನೋಡಿ ಈಗ, ಓಕೆನಾ? ಓಕೆ. ನಮ್ಮ ಹುಡುಗಿಗ ನಿಮ್ಮ ಹುಡುಗಿ ಓಕೆ ಐತ್ರಿ, ನಿಮ್ಮ ಹುಡುಗಿಗೆ ನಮ್ಮ ಹುಡುಗ ಓಕೆ ಅಂತ ಕೇಳ್ರಲ್ಲ. ಕೇಳ್ರಿ ಕೇಳ್ರಿ.
ಏನವ ಹುಡುಗ ಹೋಗ್ಲೇನ?
Okay sir. ಮತ್ತೇನ್ರಿ, ಹುಡುಗಿನೂ ಓಕೆ ಅಂದ್ರೆ ಹುಡುಗನು ಓಕೆ ಅಂದ ಮತ್ತೆ ಮಾತಾಡತ್ತಿ ರೊಕ್ಕ ಕೊಡ್ತೊಳ ಏನು ಮಾತಾಡ್ರಿ.
ಒಂದ್ ರೂಪಾಯಿ ವರದಕ್ಷಿಣೆ ಕೊಡಕ್ ಆಗಲ್ಲ ನಮ್ಮ ಕೈಲಿ.
ನೀವೇ ನೀವೇನು ಕೊಡಕ್ ಹೋಗ್ಬೇಡ್ರಿ, ಮಗಳು ಮಾತ್ರ ಮನೆ ಕಳಿಸಿ ಸಾಕು ನಾವು.
ಎಂತ ದೊಡ್ಡ ಮನುಷ್ಯರು ಬೀಗ್ರ ನಿಮ್ದು, ಅಪ್ಪೋ.
Thanks thanks thank you thanks.
ಮತ್ತೇನ್ರಿ, ಎಲ್ಲ ಹುಡುಗಿ ಓಕೆ ಆಯ್ತು, ನಿಮ್ದು ಎಲ್ಲ ಓಕೆ ಆಯ್ತು, ಕೊಡ್ತೋದು ಓಕೆ ಆಯ್ತು.
ಓಕೆ.
ಅಲ್ಲ, ನೀವು ಎರಡು ಹೂಸ್ ಬಿಡು ಫ್ಯಾಮಿಲಿ ಅದು ಹೂವು ಆದ್ರೆ ಹುಡುಗಿ ಹಾಕಿಲ್ಲ ಒಂದು ಹೂಸ್ ಬಿಟ್ಟಿಲ್ಲಲ್ಲ.
ಏ ಬಿಡ್ತಾನ್ರಿ ಬಿಡ್ತಾನ್ರಿ. ಮಗ ಯಾಕಪ್ಪ ಒಂದು ಹೂಸು ಬಿಡಪ್ಪ, ನಮ್ಮ ವಂಶದ ಗೌರವ ಉಳಿಸು, ಹೂಸು ಬಿಡು ಒಂದು ಅಪ್ಪ ಬಿಡು. ಯಾಕಪ್ಪ ಸೌಂಡೇ ಬರ್ಲಿಲ್ಲಲ್ಲೋ? ಯಪ್ಪ ಹೇಳ್ದೆ.
ಎಂತ ಹೂಸ್ ಬಿಡು ಫ್ಯಾಮಿಲಿ ನೀವು.
ಎಲ್ಲರಿಗೂ ನಮಸ್ಕಾರ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಕೆಂಪು ಬಟನ್ ಹೊಡೆದಾಡ್ತಾರೆ ಓದಾಡ್ತಾರೆ, ಕೆಂಪು ಬಟನ್ ಕ್ಲಿಕ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಭೇಟಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ.